ಈಗ ಬಂಧಿತರಾಗಿರುವಂಥ ರನ್ಯಾ ರಾವ್ ಅವರ ಪ್ರಕರಣದಲ್ಲಿ ತಮ್ಮ ಸರ್ಕಾರದ ಅವಧಿಯಲ್ಲಿ ಕೆ ಡಿ ಬಿಯಿಂದ ಭೂಮಿ ಕೊಟ್ಟಿದ್ರು ಅನ್ನೋಂಥದ್ದು ಚರ್ಚೆಗೆ ಗ್ರಾಸ ಆಗಿದೆ.
ಗೋಲ್ಡ್ ಸ್ಮಗ್ಲಿಂಗ್
ಇದು ನಾನು ಮಾಧ್ಯಮದಲ್ಲಿ ಇವತ್ತು ನೋಡಿದೆ, ನಿನ್ನಿಂದನೇ ಅದು ಸುದ್ದಿ ಇದೆ. ಫೆಬ್ರವರಿ ತಿಂಗಳು ಮಾರ್ಚ್ ತಿಂಗಳ ಇಪ್ಪತ್ತ್ಮೂರರಲ್ಲಿ ಸಿರಾ ಇಂಡಸ್ಟ್ರಿಯಲ್ ಪ್ರದೇಶದಲ್ಲಿ ಆ ಕಂಪ್ನಿ ಹೆಸರು ಏನೋ ಇದೆ, ಕ್ರಿಶೋ ಅನ್ನೋ ಒಂದು ಇದೆ, ಆ ಕಂಪ್ನಿ ಹೆಸರಿಗೆ ಕೊಟ್ಟಿದ್ದೇವೆ. ಅದರಲ್ಲಿ ಈಗ ಆಪಾದಿತ ಆಗಿರುವಂಥ ಹೆಣ್ಮಗಳು ಡೈರೆಕ್ಟರ್ ಇದ್ದಾಳೆ ಅನ್ನುವಂಥದ್ದು ಸುದ್ದಿಯಾಗಿದೆ. ಮೊದಲನೇದಾಗಿ ಯಾರೇ ಇಂಡಸ್ಟ್ರಿ ಮಾಡ್ತಾರೆ ಅಂತಂದರೆ ಅದಕ್ಕೆ ಬೇಕಾಗಿರುವಂಥ ಕರಾರು ಷರತ್ತಕ್ಕೆ ಒಳಪಟ್ಟು ಮಾಡ್ತೀವಿ. ಇದು ಲ್ಯಾಂಡ್ ಆಡಿಟ್ ಕಮಿಟಿ ಅಂತ ಇರ್ತದೆ. ಲ್ಯಾಂಡ್ ಆಡಿಟ್ ಕಮಿಟಿಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಎಲ್ಲ ಹಿರಿಯ ಅಧಿಕಾರಿಗಳು ಇರ್ತಾರೆ. ಆ ಕೈಗಾರಿಕೆಗೆ ಎಷ್ಟು ಲ್ಯಾಂಡ್ ಬೇಕು, ಏನು ಬೇಕು, ಎಲ್ಲಿ ಅವೈಲೇಬಲ್ ಇದೆ, ಏನು ಅದೆಲ್ಲ ನೋಡಿಕೊಂಡು ಅವ್ರು ಶಿಫಾರಸು ಮಾಡ್ತಾರೆ. ಅದಾದಮೇಲೆ ಐದುನೂರು ಕೋಟಿ ರೂಪಾಯಿವರೆಗೂ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ತೀರ್ಮಾನ ಆಗುತ್ತೆ. ಮುಖ್ಯಮಂತ್ರಿ ಹಂತಕ್ಕೆ ಬರೋದೇ ಇಲ್ಲ, ನನ್ನ ಹಂತಕ್ಕೆ ಬರ್ತಾ ಬಂದಿಲ್ಲ. ಮುಗ್ ಮಂತ್ರಿಗಳ ನೇತೃತ್ವದಲ್ಲಿ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಆಗುತ್ತೆ. ಲ್ಯಾಂಡ್ ಆಡಿಟ್ ಕಮಿಟಿಯ ರಿಪೋರ್ಟ್ ಆಧಾರದ ಮೇಲೆ ಅವರು ಮಾಡ್ತಾರೆ. ಇದು ಪಾಲಿಸಿ, ನಾವು ಮಾಡಿದ್ದಲ್ಲ, ಮೊದಲಿಂದ ಇರೋದು. ಅದರಲ್ಲಿ ಸಿಂಗಲ್ ವಿಂಡೋದಲ್ಲಿ ಪ್ರೊಸೀಡಿಂಗ್ಸಲ್ಲಿ ಆಗಿದೆ. ನಾನು ಆದಮೇಲೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಇದು ಪ್ರೊಸೀಡಿಂಗ್ಸ್ ಆದಮೇಲೆ ಅವ್ರಿಗೇನು ದುಡ್ಡು ಕಟ್ಟಬೇಕು ಅಂತ ನೋಟಿಸ್ ಹೋಗಿತ್ತು, ಆ ದುಡ್ಡನ್ನು ಅವ್ರು ಕಟ್ಟಿಲ್ಲ. ಹೀಗಾಗಿ ಆ ಲ್ಯಾಂಡನ್ನು ಅವ್ರಿಗೆ ಅಲಾಟ್ ಮಾಡಿಲ್ಲ. ಹೀಗಾಗಿ
ಈ ಕ್ಷಣಕ್ಕೂ ಕೂಡ ಲ್ಯಾಂಡ್ ಅಲಾಟ್ ಆಗಿಲ್ಲ.
ನನಗೆ ಬಂದಿರೋ ಸುದ್ದಿ ಪ್ರಕಾರ ದುಡ್ಡು ಕಟ್ಟದೇ ಇರೋದ್ರಿಂದ ಲ್ಯಾಂಡ್ ಅಲಾಟ್ಮೆಂಟ್ ಆಗಿಲ್ಲ. ಮತ್ತು ಮೇಲಾಗಿ ಹಲವಾರು ಅಪ್ಲಿಕೇಶನ್ ಬಂದಾಗ ಇಂಡಸ್ಟ್ರಿ ಬರಬೇಕು ರಾಜ್ಯಕ್ಕೆ, ಆರ್ಥಿಕತೆ ಇಂಪ್ರೂವ್ ಆಗಬೇಕು, ಎಂಪ್ಲಾಯ್ಮೆಂಟ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಮಾಡ್ತಾ ಇರ್ತೀವಿ. ಈಗಿನ ಸರ್ಕಾರ ಕೂಡ ಹಲವಾರು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಪ್ರಾಜೆಕ್ಟ್ಸ್ಗಳನ್ನ ಕ್ಲಿಯರ್ ಮಾಡ್ತಾ ಇರ್ತೀವಿ. ಆದರೆ ಅವ್ರು ಡೈರೆಕ್ಟರ್ಸ್ ಇನ್ನು ಎರಡು ವರ್ಷ ಬಿಟ್ಟು ಏನು ಮಾಡ್ತಾರೆ, ಏನಿಲ್ಲ, ಅವ್ರು ಮಾಡುವಂಥ ತಪ್ಪು ಕೆಲಸಗಳು, ಅವ್ಯವಹಾರಗಳು, ಅದಕ್ಕೆ ನಾವೇನು ಊಹೆ ಮಾಡೋಕ್ಕಾಗಲ್ಲ ಆ ಸಂದರ್ಭದಲ್ಲಿ. ಹೀಗಾಗಿ ಬಟ್ ಎನಿ how ತನಿಖೆ ನಡೀತಾ ಇದೆ. ಅದು ನಡೀತಾ ಇರುವಂಥದ್ದು ದುಬೈದಿಂದ ತಂದಂಥ ಗೋಲ್ಡ್ ಬಗ್ಗೆ ಅವ್ಯವಹಾರ, ಸ್ಮಗ್ಲಿಂಗು, ಅದ್ರ ಬಗ್ಗೆ ತನ್ ತನಿಖೆ ನಡೀತಾ ಇದೆ. ಸಂಪೂರ್ಣ ತನಿಖೆ ಆಗಲಿ, ತನಿಖೆಯಲ್ಲಿ ಎಲ್ಲ ಆಯಾಮಗಳು ತನಿಖೆ ಆಗಲಿ, ಯಾರು ತಪ್ಪಿಸ್ತಾರೋ ಶಿಕ್ಷೆ ಆಗಲಿ.
ಸರ್, ಈಗ ಇದರಲ್ಲಿ ಪ್ರಭಾವಿ
ನೋಡ್ತಾ ಇದ್ದೀನಿ, ಇಬ್ಬರು ಈಗಿರುವಂಥ ಸಚಿವರು ಇದ್ದಾರೆ ಅಂತ.
ಈಗ ಮಾಧ್ಯಮದಲ್ಲಿ ಬಂದಿದೆ ಅಂದರೆ ಅವ್ರಿಗೇನೋ ಒಂದು ಸ್ವಲ್ಪ ಸುದ್ದಿ ಇರಬೇಕು ಅಂತ ನಾನು ಭಾವಿಸ್ತೇನೆ. ಏನೇ ಇರಲಿ, ತನಿಖೆಯಲ್ಲಿ ಎಲ್ಲ ಸತ್ಯ ಹೊರಗೆ ಬರಬೇಕು ಅನ್ನುವಂಥದ್ದು ಆಸೆ ನನಗೆ. ತೀವ್ರವಾದಂಥ ತನಿಖೆ ಆಗಬೇಕು, ಇನ್ ಡೆಪ್ತ್ ತನಿಖೆ ಆಗಬೇಕು.
ಸರ್, ಇದರಲ್ಲಿ ಇನ್ನೂ
ಯಾಕಂದರೆ ಇದು ಒಂದೇ ಬಾರಿ ನಡೆದಿದ್ದಲ್ಲ ಅಂತ ಅನ್ನಿಸ್ತಾ ಇದೆ. ಹಲವಾರು ಬಾರಿ ಹೋಗಿ ಬಂದಿರೋದು ಅದಕ್ಕೆ. ಆಮೇಲೆ ಈ ಥರದ್ದು ಬೇರೆ ಬೇರೆ ಏರ್ಪೋರ್ಟ್ಗಳಲ್ಲೂ ಕೂಡ ಆಗಿದೆ. ಅದರಿಂದ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ಭಾಳ ವಿಸ್ತೃತವಾದಂಥ ಮತ್ತು ಡೀಪ್ ತನಿಖೆ ಆದಾಗ ಇದಕ್ಕೆ ಸಪೋರ್ಟ್ ಸಿಸ್ಟಮ್ ಯಾರ್ಯಾರು ಇದ್ದಾರೆ, ಅಲ್ಲಿ ಕೊಟ್ಟವರು, ಇಲ್ಲಿ ತೊಗೊಂಡವರು, ಇಲ್ಲಿ ಬಂದ ಮೇಲೆ ಅದನ್ನು ಮಾರಾಟ ಮಾಡೋರು, ಆ ಜಾಲ ಸಂಪೂರ್ಣವಾಗಿ, ಆ ನೆಟ್ವರ್ಕ್ ಏನಿದೆ ಸಂಪೂರ್ಣವಾಗಿ ಭೇದಿಸಬೇಕು.
ಸರ್, ಈ ಈ ಪ್ರಕರಣದಲ್ಲಿ ಕೇವಲ ಅಂದ್ರೆ ಶಾಸಕರು ಅಥವಾ ಸಚಿವರುಗಳ ಹೆಸರಲ್ಲೇ ಒಂದ್ ಕಡೆ ಆದ್ರೆ ರಾಜಕೀಯವಾಗಿ ಕಸ್ಟಮ್ಸ್ ಅಧಿಕಾರಿಗಳು ಕೂಡ ಇದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಇದು ಅವರ ಕೈವಾಡ ಇಲ್ಲದೆ ಈಚೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರ ಅಲ್ಲೊಂದ್ಸರಿ ಹೋಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಈಗ ಈಗ ಸಿ ಬಿ ಐ ಇವತ್ತು ಎಫ್ ಆರ್ ಐ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದೆ ಅಂದರೆ ಸಿ ಬಿ ಐ ವ್ಯಾಪ್ತಿಯಲ್ಲಿ ಯಾರ್ಯಾರು ಪಾತ್ರಧಾರಿಗಳಿದ್ದಾರೆ, ಇನ್ಕ್ಲೂಡಿಂಗ್ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸು, ಅದರಲ್ಲಿ ಬರ್ತಾರೆ. ಅದಕ್ಕಾಗಿಯೇ C B I F I R ಮಾಡಿದೆ. ಸಮಗ್ರವಾದಂಥ ತನಿಖೆ ಆದಲ್ಲಿ ಯಾರೇ ಯಾವುದೇ ಸ್ಟೇಟ್ ಸೆಂಟರ್ ಯಾವುದೇ ಅಧಿಕಾರಿಗಳು ಇದ್ದರೂ ಕೂಡ ಅದಾಗಬೇಕು. ಅದರ ಒಂದು ಮೇಲ್ನೋಟಕ್ಕೆ ಒಂದು ಭಾಳ ಸ್ಪಷ್ಟವಾಗಿದೆ, ಅಧಿಕಾರಿಗಳ ಕನಾವೆನ್ಸ್ ಇಲ್ಲದೆ, ಅವ್ರ ಸಹಾಯ ಇಲ್ಲದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ಬಾರಿ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಭಾಳ ಸ್ಪಷ್ಟ.
ಈಗ ಮುಖ್ಯ ಆ, ಒಂದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.